ಅವರ ಕಮೆಂಟ್ನ ಆಧಾರವಾಗಿ ವಿಡಿಯೋದ ವಿಷಯ ಇರಲಿದೆ. ಅವ್ರು ಕಮೆಂಟ್ ಮಾಡಿರ್ತಕ್ಕಂಥದ್ದು ಏನಂದ್ರೆ, ಪ್ರತಿದಿನ ಮಂತ್ರ ಜಪತಪಗಳನ್ನ ಮಾಡೋದ್ರಿಂದ ಕದಿತಕ್ಕಂಥ ಶಕ್ತಿ ಏನಿದೆ ಆ ಶಕ್ತಿಯನ್ನ ನಾವು ಪ್ರೊಟೆಕ್ಟ್ ಮಾಡ್ಕೋಬೋದಾ, ಅಂದ್ರೆ ರಕ್ಷಿಸ್ಕೊಳ್ಬೋದಾ, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತವರು ಕಮೆಂಟ್ ಮಾಡಿದ್ದಾರೆ. ಈ ಒಂದು ಕಮೆಂಟ್ಗೆ ಮೂಲ ಇರ್ತಕ್ಕಂಥ ಅಂಶ ಯಾವುದು, ಶಕ್ತಿಯನ್ನ ಕದೀತಕ್ಕಂತಹ ವಿಧಾನಗಳು ಯಾವುದು ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿದೆ. ಈ ವಿಡಿಯೋಗೆ ಅನುಸಾರವಾಗಿ ಅವ್ರು ಮಾಡಿರ್ತಕ್ಕಂಥ ಕಮೆಂಟ್ ಈ ರೀತಿಯಾಗಿ, ಹೇಗೆ ಪ್ರತಿದಿನ ನಾವು ಜಪತಪಗಳನ್ನು ಮಾಡೋದ್ರಿಂದ ನಮ್ಮನ್ನು ನಾವು ಪ್ರೊಟೆಕ್ಟ್ ಮಾಡ್ಕೋಬೋದಾ ಅಂತ ಕೇಳಿರ್ತಕ್ಕಂಥ ಅದ್ರ ಬಗ್ಗೆ ವಿಡಿಯೋದಲ್ಲಿ ವಿಷಯಗಳನ್ನು ತಿಳಿತಾ ಹೋಗೋಣ. ಈಗ ಪ್ರತಿಯೊಬ್ರು ಕೂಡ ಆ ದಿನದ ಶಕ್ತಿ ಸಂಚಯನ ಅಂತ ಮಾಡ್ಕೊಂಡೆ ಮಾಡ್ಕೋತಾರೆ. ಪೂಜೆ ಕೈಂಕರ್ಯಗಳನ್ನು ಮಾಡಿದ್ರೆ ನೀವು ಕೇಳಿದ್ರು ಕೇಳ್ದಿದ್ರು, ಈಗ ನಿಮ್ಗೆ ಆಗಮಶಾಸ್ತ್ರದ ಬಗ್ಗೆ ನಿಮ್ಗೆ ಗೊತ್ತು, ಆಗಮಶಾಸ್ತ್ರಕ್ಕೆ ಅನುಗುಣವಾಗಿ ನೀವು ಕಾರ್ಯವನ್ನ ಮಾಡ್ತೀರಾ ಅಂತ ಇಲ್ಲ ಅಲ್ವಾ? ಆಗಮಶಾಸ್ತ್ರದ ಬಗ್ಗೆ ನಿಮ್ಗೆ ಗೊತ್ತಿದೆ, ಅದರ ಅನುಸಾರವಾಗಿ ಈ ರೀತಿಯಾಗಿ ಪೂಜೆಯನ್ನ ಮಾಡ್ಬೇಕು, ಪ್ರಾರ್ಥನೆಯನ್ನ ಮಾಡ್ಬೇಕು, ಅದಕ್ಕೆ ಸಂಬಂಧಪಟ್ಟಂತಹ ಫಲ ಏನಿದೆ ಅದಕ್ಕೂ ಕೂಡ ನಾವು ಪ್ರಾರ್ಥನೆಯನ್ನ ಮಾಡ್ಬೇಕು ಅನ್ನೋ ನಿಯಮಗಳೇನು ಗೊತ್ತಿಲ್ಲ ನಿಮ್ಗೆ. ಬದಲಿಗೆ ಯಥಾಶಕ್ತಿ ಮತಿ ಪೂಜೆ ಕೈಂಕರ್ಯಗಳನ್ನು ಮಾಡ್ತೀರಾ ಅಲ್ವಾ? ಹಾಗಿದ್ಮೇಲೆ ಫಲ ಸಿಕ್ಕಿಲ್ವ ಇಲ್ಲಿವರೆಗೆ? ಎಷ್ಟು ಕೋಟಿ ಕೋಟಿ ಜನ ಇಲ್ಲಿವರೆಗೆ ಹುಟ್ಟಿ ಸತ್ತೋಗಿದ್ದಾರೆ. ಅವ್ರು ಭಗವಂತನನ್ನ ಪ್ರಾರ್ಥ ಪ್ರಾರ್ಥನೆ ಮಾಡಿದ್ರು ಮಾಡ್ದೋದ್ರು ಅವ್ರು ಏನ್ ಕರ್ಮಗಳನ್ನ ಮಾಡ್ತಾರೆ? ಈಗ ಒಬ್ಬ ಮನುಷ್ಯ ಯಾರಿಗಾದ್ರೂ ಒಂದು ತೊಂದರೆ ಕೊಡ್ತಾನೆ, ಒಬ್ಬನ ಕೊಲೆ ಮಾಡ್ತಾನೆ ಅಂತ ಇಟ್ಕೊಳ್ಳಿ, ಅವನೇನ್ ನನ್ಗೆ ಒಳಿತಾಗ್ಲಿ ಅಂತ ಕೇಳ್ಕೊತಾನ? ನಾನೊಬ್ರಿಗೆ ಕೊಲೆ ಮಾಡಿದ್ದೀನಿ, ಆ ನನ್ಗೇನು ತೊಂದರೆ ಕೊಡ್ಬೇಡ, ಶಿಕ್ಷೆ ಕೊಡ್ಬೇಡ ಅಂತ ಕೇಳ್ಕೊತಾನ? ಕೇಳೋದಿಲ್ಲ. ಅವನ್ ಏನ್ ಮಾಡಿರ್ತಾನೆ ಅದಿಂದೆಲ್ಲ ನಾಳೆ ನೋಡೋಣ ಅಂತ ಅನ್ಕೋಬೋದು, ಅಂದೇನೆ ಇರ್ಬೋದು. ಆದ್ರೆ ಅದ್ರ ಫಲ ಅವನಿಗೆ ಲಭ್ಯ ಆಗೇ ಆಗುತ್ತೆ. ಹಾಗೆ ಒಳಿತು ಮಾಡಿದ್ರೆ ಒಳ್ಳೆ ಫಲ, ಕೆಟ್ಟದ್ ಮಾಡಿದ್ರೆ ಕೆಟ್ಟ ಫಲ. ಇವರಲ್ಲಿ ಕೇಳಿರ್ತಕ್ಕಂಥ ಕಮೆಂಟ್ನ ವಿಷಯ ಏನು? ನಾವು ಪ್ರತಿದಿನ ಪೂಜೆ ಕೈಂಕರ್ಯಗಳನ್ನು ಮಾಡೋದ್ರಿಂದ ನಮ್ಮನ್ನ ನಾವು ಪ್ರೊಟೆಕ್ಟ್ ಮಾಡ್ಕೋಬಹುದಾ? ಇಲ್ಲಿ ಬಂದಿರತಕ್ಕಂಥದ್ದೇನು? ರಕ್ಷಣೆ ಎಂಬತಕ್ಕಂಥದ್ದು. ಈಗ ನೀವು ಕೇಳ್ದೋದ್ರ ಫಲ ಏನು ನಿಮ್ಗೆ ನಿರ್ಮಾಣ ಆಗ್ತಾ ಇರತ್ತೆ, ಅದೇ ರೀತಿಯಾಗಿ ನೀವು ಕೇಳದಿದ್ರು ಕೂಡ ರಕ್ಷಣೆ ಆಗುತ್ತಾ? ಅದು ನಿಮ್ಗೆ ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಗೊತ್ತಾಗೋದಿಲ್ಲ. ಯಾವಾಗ ಯಾವಾಗ ರಕ್ಷಣೆ ಆಗುತ್ತೆ, ಎಲ್ಲ ರಕ್ಷಣೆ ಆಗೋಣ ಆಗಲ್ಲ. ಇದನ್ನು ನೋಡೋದಾದ್ರೆ, ಯಾವಾಗ ನೀವು ಪೂಜೆ ಕೈಂಕರ್ಯಗಳನ್ನ ನೀವು ಮಾಡ್ತಾ ಇರ್ತೀರಾ, ಜಪತಪಗಳನ್ನ ಪ್ರತಿದಿನ ಮಾಡ್ತಾ ಇರ್ತೀರಾ, ಅಂತ ಸಂದರ್ಭದಲ್ಲಿ ನಿಮ್ಮ ಭಾವ ಯಾವುದು ಅನ್ನೋದು ಮುಖ್ಯ ಆಗುತ್ತೆ. ನಿಮ್ಮ ಆ ಒಂದು ಜಪತಪದ ಹಿಂದಿನ ಉದ್ದೇಶವೇನು ಅನ್ನೋದಾಗುತ್ತೆ. ಯಾವ ಕಾರಣಕ್ಕೋಸ್ಕರ? ಈಗ ಕಾರಣ ಇಲ್ಲದೆ ಯಾರು ಪೂಜೆ ಮಾಡೋದಿಲ್ಲ, ಯಾರು ಜಪ ಮಾಡೋದಿಲ್ಲ. ಕಾರಣ ಇಲ್ಲದೆ ಯಾರು ಮಾಡ್ತಾರೆ ಅಂದ್ರೆ ಅವರು ಈ ಭೌತಿಕ ಲೋಕದ ಈ ಒಂದು ಜೀವನ ಸ್ಥಿತಿಗತಿಯಿಂದ ಮುಕ್ತರಾಗಿರ್ತಾರೆ. ಅವರು ಯಾವುದೇ ಒಂದು ಪರಿಣಾಮಗಳಲ್ಲಿ ಇಲ್ಲದೆ, ಪರಿಣಾಮವನ್ನ ಬಯಸದೆ ಭಗವಂತನಿಂದ ಪೂಜೆ ಕೈಂಕರ್ಯಗಳನ್ನು ಮಾಡ್ತಾರೆ. ಯಾವುದು ಮನುಷ್ಯ ವರ್ಗ ಇನ್ನು ಭೌತಿಕ ಲೋಕದಲ್ಲೇ ಭೌತಿಕ ಆಚರಣೆಗಳನ್ನೇ ಒಳಗೊಂಡು ಇಟ್ಕೊಂಡಿದೆ, ಅವ್ರು ಯಾವ್ದಾದ್ರು ಒಂದು ಆಸೆ, ಆಕಾಂಕ್ಷೆ, ಉದ್ದೇಶ, ಕಾರಣ ಇಟ್ಕೊಂಡೇ ಪೂಜೆ ಮಾಡ್ತಾರೆ. ಆ ಕಾರಣ ಯಾವುದು? ಆ ಪೂಜೆಯ ಹಿನ್ನೆಲೆಯ ಭಾವನೆ ಯಾವುದು?
ಅದು ಮುಖ್ಯ ಆಗುತ್ತೆ. ಈಗ ನೀವು ಯಾವ ಭಾವದಿಂದ ಪೂಜೆ ಕೈಂಕರ್ಯಗಳನ್ನ ಮಾಡ್ತಾ ಇದ್ದೀರಾ? ಒಬ್ಬನಿಗೆ ಹಾನಿ ಮಾಡ್ಬೇಕೋ ಅಥವಾ ನಿಮಗೆ ಕಲ್ಯಾಣ ಆಗ್ಬೇಕಾ? ನಿಮ್ಮ ಇಷ್ಟಗಳು ನೆರವೇರ್ಬೇಕೋ ಅಥವಾ ನಿಮ್ಮ ಅನುಕೂಲಗಳು ಕೈಗೂಡಬೇಕು? ಯಾವ ಉದ್ದೇಶವನ್ನು ಹೊಂದಿ ಮಂತ್ರವನ್ನ ನೀವು ಮಾಡ್ತಾ ಇದ್ದೀರಾ? ಅದಕ್ಕೆ ಸಂಬಂಧಪಟ್ಟಂತೆ ನಿಮಗೆ ರಕ್ಷಣೆ ಎಷ್ಟು ದೊರೀತಾ ಇದೆ, ಅದಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಪುಣ್ಯ ಪ್ರಾಪ್ತಿ ಎಷ್ಟಾಗ್ತಾ ಇದೆ, ನಿಮ್ಮ ಪೂರ್ವ ಜನ್ಮದ ಪುಣ್ಯಗಳೆಷ್ಟು, ಈ ಜನ್ಮದಲ್ಲಿ ಎಷ್ಟು ಖರ್ಚು ಮಾಡಿದ್ದೀರಾ, ಪುಣ್ಯಗಳು ಎಷ್ಟು ಮುಕ್ತಾಯ ಆಗಿದೆ, ಇನ್ನೆಷ್ಟು ಬಾಕಿ ಇದೆ, ಅದಕ್ಕೆ ಸಂಬಂಧಪಟ್ಟಂತೆ ನೀವು ಜಪ ಮಾಡ್ತಿರ್ತಕ್ಕಂಥ ಜಪ ಯಾವುದು, ಯಾವ ದೈವವನ್ನು ಆರಾಧಿಸ್ತಾ ಇದ್ದೀರಿ. ಈಗ ನಿಮಗೆ ಒಂದು ನೌಕರಿಯನ್ನು ಮಾಡಬೇಕು, ನೀವು ದೇಶ ಸೇವೆಯನ್ನು ಮಾಡಬೇಕು, ಈಶ ಸೇವೆಯನ್ನು ಮಾಡಬೇಕು ಅಂತ ಯೋಗವನ್ನು ತಂದಿದ್ದೀರಾ. ಅದನ್ನು ಬಿಟ್ಬಿಟ್ಟು ನೀವು ಧಾರ್ಮ ಧಾರ್ಮಿಕ ಕ್ಷೇತ್ರದಲ್ಲಿ ಉನ್ನತಿಯ ಸ್ಥಿತಿಯಲ್ಲಿ ನಾನು ಶಾಸ್ತ್ರಿ ಆಗ್ತೇನೆ, ಪಂಡಿತನಾಗ್ತೇನೆ, ಪಾಮರ ಪಾಮರನಾಗ್ತೇನೆ ಅಂತ ಪ್ರಯತ್ನವನ್ನು ಪಟ್ಟು ನೀವು ಮಂತ್ರವನ್ನ ಹೇಳ್ತಾ ಇದ್ರೆ ನಿಮ್ಗೆ ಫಲಕಾರಿ ಆಗೋದಿಲ್ಲ. ಆಗ ನಿಮ್ಗೆ ಆಧ್ಯಾತ್ಮಿಕದಲ್ಲಿ ಯಶಸ್ಸು ಲಭ್ಯ ಆಗುತ್ತೆ. ಆದ್ರೆ ನೀವು ತಂದಿರೋದೇನು, ದೇಶ ಸೇವೆ ಈಶ ಸೇವೆಯನ್ನ ಮಾಡ್ತೀನಿ ಅಂತ ನಿರ್ಣಯವನ್ನು ಮಾಡ್ಕೊಂಡು ಬಂದಿದ್ದೀರಿ. ಆ ಸಂದರ್ಭದಲ್ಲಿ ನಿಮ್ಮ ರಕ್ಷಣೆ ಹೇಗಾಗುತ್ತೆ, ಯಾವ ರಕ್ಷಣೆ, ಶಕ್ತಿಯ ರಕ್ಷಣೆ ಹೇಗಾಗುತ್ತೆ? ಇಲ್ಲಿ ಉದ್ದೇಶ ಮತ್ತು ಕಾರಣ ಮತ್ತು ಅದಕ್ಕೆ ಇರ್ತಕ್ಕಂಥ ನಿಮ್ಮ ಭಾವ ಕೂಡ ಮುಖ್ಯ ಆಗುತ್ತೆ. ಈ ಭಾವದ ಅನುಸಾರವಾಗಿ ನಿಮ್ಮ ಶಕ್ತಿ ಸಂಚಯನ ಮತ್ತೆ ನಿಮಗೆ ರಕ್ಷಣೆ ಎಂಬತಕ್ಕಂಥದ್ದು ಲಭ್ಯ ಆಗ್ತದೆ. ಈಗ ಪ್ರತಿದಿನ ನಾನು ಪೂಜೆ ಮಾಡೋದ್ರಿಂದ ನನ್ನನ್ನು ನಾನು ರಕ್ಷಿಸ್ಕೋಬೋದಾ ಅಂದ್ರೆ ಆ ಸಮಯದಲ್ಲಿ ನಿಮ್ಮ ಕರ್ಮ ಫಲಗಳ್ಯಾವುದು, ನಿಮ್ಮ ಈಗ ನಿಶ್ಚಿತ ನಿರ್ಧಾರದ ಸ್ಥಿತಿ ಯಾವುದು, ಅದಕ್ಕೆ ಸಂಬಂಧಪಟ್ಟಂತೆ ನಿಮ್ಮನ್ನ ನೀವು ಕೇಳದೇನೆ ಪ್ರೊಟೆಕ್ಟ್ ಮಾಡ್ತಕ್ಕಂಥ ವಿಧಾನವ್ಯಾವುದಾದ್ರೂ ಇದೆಯೋ? ಎಲ್ಲವೂ ಕೂಡ ಒಬ್ಬ ಮನುಷ್ಯನಿಂದ ಮತ್ತೊಬ್ಬ ಮನುಷ್ಯನಿಗೆ ಭಿನ್ನ. ಆ ಮನುಷ್ಯನ ಆಚರಣೆ ಯಾವುದು ಅದು ಮುಖ್ಯ. ಹಂಡ್ರೆಡ್ ಪರ್ಸೆಂಟ್ ನೀವು ಕೇಳ್ದೇನೆ ಕೂಡ ಪ್ರೊಟೆಕ್ಟ್ ಆಗುತ್ತೆ, ಹಂಡ್ರೆಡ್ ಸೌ ತೌಸಂಡ್ ಪರ್ಸೆಂಟ್. ಆದ್ರೆ ಎಲ್ಲ ಸಂದರ್ಭದಲ್ಲೂ ಆಗೋದಿಲ್ಲ, ಎಲ್ಲ ಕಾಲದಲ್ಲೂ ಆಗೋದಿಲ್ಲ. ಮಂತ್ರಗಳನ್ನ ಹೇಳಿದ್ದ ಮಾತ್ರಕ್ಕೆ ರಕ್ಷಣೆ ಆಗೋದಿಲ್ಲ. ಒಬ್ಬ ಮನುಷ್ಯ ಇದ್ದವನು ತಾನು ಮಾತ್ರ ಸುಖವಾಗಿರ್ಬೇಕಂತ ಎರಡು ಜನ ರೈತರಿರ್ತಾರೆ, ಕಷ್ಟಪಟ್ಟು ಭೂಮಿಯಲ್ಲಿ ಕೆಲಸ ಮಾಡಿರ್ತಾರೆ, ಎರಡರ ಮನೆಯಲ್ಲೂ ಕೂಡ ಭತ್ತವನ್ನು ಬೆಳೆದು ಎಲ್ಲ ಅವ್ರ ಮನೆಗೆ ಹಾಕೊಂಡಿರ್ತಾರೆ. ಹುಲ್ಲು ಗೂಡೆಯನ್ನ, ಹುಲ್ಲು ಏನಾದ್ರು ಕೊಣವೆಯನ್ನ ಅಲ್ಲಿ ಉಟ್ಕೊಂಡಿರ್ತಾರೆ ಅನ್ಕೊಳ್ಳಿ, ಎಲ್ಲ ಹಿತ್ಲ. ಇವನು ಇವನು ದನಗೆ ಪೋಷಣೆ ಬೇಕು ಅಂತ ಇವನಿಗೆ ಸ್ವಲ್ಪ ಅನುಕೂಲ ಇತ್ತು, ಬೇಲಿ ಇತ್ಯಾದಿ ಮಾಡ್ಕೊಂಡು ಕಟ್ಟಡ ಏನೋ ಇತ್ಯಾದಿ ಮಾಡ್ಕೊಂಡು ಕಾಂಪೌಂಡ್ ಮಾಡ್ಕೊಂಡು ಅವನ ಮೇಲೆ ಹೊಟ್ಟೆ ಕಿಚ್ಚಿಗೆ ಅವನ ಮೇಲೆ ಬೆಂಕಿ ಹಾಕ್ಬಿಟ್ಟು ನನಗೆ ದೇವರು ಆಹಾರ ಕೊಟ್ಟಿದ್ದಾನೆ, ಹುಲ್ಲು ಕೊಟ್ಟಿದ್ದಾನೆ ಅಂತ ಇವನು ಇರ್ಲಿಕ್ಕಾಗುತ್ತಾ? ಆ ಸಮಯದಲ್ಲಿ ಅವನಿಗೆ ಹಾನಿ ಮಾಡಿ, ಅವನಿಗೆ ಬೆಂಕಿ ಹಾಕಿ, ಅವನಿಗೆ ನಷ್ಟವನ್ನು ಉಂಟು ಮಾಡಿ, ಇವನು ಹಿತವನ್ನು ಬಯಸೋದಾದ್ರೆ, ಶಾಂತಿಯನ್ನು ಬಯಸೋದಾದ್ರೆ, ಇವನು ಮಂತ್ರವನ್ನು ಹೇಳೋದಾದ್ರೆ ಭಗವಂತ ರಕ್ಷಣೆ ಮಾಡ್ತಾನೆ ಹೇಳಿ. ನ್ಯಾಯ ಎಲ್ಲರಿಗೂ ಒಂದೇ, ಎಲ್ಲರೂ ಭಗವಂತನ ಮಕ್ಕಳೇ. ಆಗಿದ್ದ ಮೇಲೆ ನಿನ್ನ ಉದ್ದೇಶವ್ಯಾವುದು ಅನ್ನೋದು ಮುಖ್ಯ ಆಗುತ್ತೆ. ಆ ಸಮಯದಲ್ಲಿ ರಕ್ಷಣೆ ಸಿಗುತ್ತಾ? ಹರಿಹರಕ್ಕೆ ಹೋದ್ರೂ ಸಿಗೋದಿಲ್ಲ.
ಶಿವಪ್ಪನನ್ನ ಹೆಂಗ್ ಹಿಡಿದ್ರು ಸಿಗೋದಿಲ್ಲ. ಯಾಕೆ? ಪ್ರತಿಯೊಂದು ಕರ್ಮಗಳು ಈ ರೀತಿಯಾಗಿ ನಿಷಿದ್ಧ, ಈ ರೀತಿಯಾಗಿ ಕಾರ್ಯವನ್ನು ಮಾಡಬೇಕು ಎಂಬತಕ್ಕಂತಹ ಜಾಗೃತ ಸ್ಥಿತಿ ಇಲ್ಲದಿದ್ದಂತಹ ಪಕ್ಷದಲ್ಲೂ ಒಳ್ಳೇದು ಕೆಟ್ಟದ್ದು ಎಂಬತಕ್ಕಂಥ ಭಾವವನ್ನು ಈಗಲೂ ಜೀವಂತ ಇಟ್ಟಿದ್ದಾನೆ ಮನುಷ್ಯ, ಈಗಲೂ ಜೀವಂತ ಇಟ್ಟಿದ್ದಾನೆ ಭಗವಂತ ಮನುಷ್ಯನಲ್ಲಿ. ಹಾಗಾಗಿ ಮೇಲ್ನೋಟಕ್ಕಲ್ಲ, ನೈಂಟಿ ನೈನ್ ಪ್ರತಿಶತ ಒಬ್ಬನಿಗೆ ಎಂಥವರೇ ಆದ್ರೂ ಕೂಡ ಯಾವುದೇ ಸ್ಥಿತಿ ಹುಟ್ಟಿರ್ಲಿ, ವಿದ್ಯಾವಂತರ ಬುದ್ಧಿವಂತರ, ಕಾನೂನು ತಿಳಿದಿರ್ತಾರ ತಿಳಿದಿಲ್ವ, ಶಾಸ್ತ್ರ ತಿಳಿದಿರ್ತಾರ ತಿಳಿದಿಲ್ವ, ಒಳಿತು ಕೆಟ್ಟದ್ದು ಇಷ್ಟು ಗುಣಲಕ್ಷಣಗಳನ್ನ ಅವಶ್ಯವಾಗಿ ಆ ಮನುಷ್ಯನಿಗೆ ಜಾಗೃತಿ ಇಲ್ಲದಿದ್ರು, ತನ್ನ ಆತ್ಮದ ಸ್ಥಿತಿ ಗೊತ್ತಿಲ್ಲದಿದ್ದು ಗೊತ್ತಾಗ್ತಕ್ಕಂಥ ಯೋಗ ತಂದಿಲ್ಲದಿದ್ರು ಕೂಡ ಭಗವಂತ ಇಟ್ಟಿದ್ದಾನೆ. ಹಾಗಿದ್ದಾಗ ಇನ್ನೊಬ್ಬರಿಗೆ ತೊಂದರೆಯನ್ನ ಮಾಡ್ಲಿಕ್ಕೆ ಬರೋದಿಲ್ಲ. ಯಾರು ಯಾವ್ಯಾವುದೋ ರೂಪದ ಹಾನಿಯನ್ನ ಉಂಟು ಮಾಡಿ ಮಂತ್ರಶಕ್ತಿ ಇದೆ ನನ್ನನ್ನು ಪ್ರೊಟೆಕ್ಟ್ ಮಾಡುತ್ತೆ ಅಂತ ಕೇಳಿದ್ರೆ ಆಗೋದಿಲ್ಲ. ಇವ್ರು ಕೇಳಿರ್ತಕ್ಕಂಥದ್ದೇನು, ನಾವು ಪ್ರತಿದಿನ ಸಕಾರಾತ್ಮಕವಾಗಿ ಜಪವನ್ನು ಮಾಡೋದ್ರಿಂದ ರಕ್ಷಣೆ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ, ಯಾವುದೇ ಚಿಂತೆ ಬೇಡ. ನೀವು ಸಂಕಲ್ಪ ಮಾಡೋದೇ ಬೇಡ. ನನ್ನ ಸುತ್ತ ಸುರಕ್ಷಾ ಚಕ್ರವನ್ನ ನಿರ್ಮಾಣ ಮಾಡಿ ನನ್ನ ಬುದ್ಧಿಗೆ, ನನ್ನ ವಿವೇಕಕ್ಕೆ, ನನ್ನ ಆಲೋಚನೆಗೆ, ನನ್ನ ದೇಹಕ್ಕೆ, ನನ್ನ ಆತ್ಮಕ್ಕೆ, ನನ್ನ ಜೀವನಕ್ಕೆ ಮತ್ತು ಈ ಒಂದು ಪ್ರಕೃತಿಯ ಸ್ಥಿತಿಗೆ. ಪ್ರಕೃತಿ ಸ್ಥಿತಿ ಅಂದ್ರೆ ಅಗಾಧವಾಗಿರುತ್ತೆ, ಬ್ರಹ್ಮಾಂಡದ ಊರ್ಜೆಯೊಂದಿಗೆ ನಾವು ಸದಾ ಕನೆಕ್ಟಿವಿಟಿ ಹೊಂದಿದ್ದೇವೆ. ಈ ತರ ನೀವೇನು ಕೇಳಿ ಪ್ರಾರ್ಥನೆ ಮಾಡ್ಕೊಳ್ದಿದ್ರು ಕೂಡ ಪ್ರೊಟೆಕ್ಟ್ ಆಗುತ್ತೆ. ಆದ್ರೆ ನಿಮ್ಮ ಮೇಲೆ ಕಣ್ಣಿಟ್ಟಿ ಕದಿತಕ್ಕಂಥವರಿದ್ರೆ ಶಕ್ತಿಯನ್ನ, ಅದು ದೇಹದ ರೂಪದಲ್ಲೋ ಆತ್ಮಗಳ ರೂಪದಲ್ಲೋ, ಅದು ನಿಮ್ಮ ಕುಟುಂಬ ವರ್ಗದಲ್ಲೋ ಸ್ನೇಹಿತ ವರ್ಗದಲ್ಲೋ ಪಕ್ಕದ ಮನೆಯಲ್ಲೋ, ಗೊತ್ತಿರೋರು ಗೊತ್ತಿಲ್ಲದಿದ್ದವರು, ಹತ್ತಿರದವರು ದೂರದವರು, ಕಣ್ಣಿಗೆ ಕಾಣೋರು ಕಾಣದಿದ್ದವರು, ಯಾರ್ದಾದ್ರೂ ಗುರಿಗೆ ಕಣ್ಣಿಗೆ ನೀವು ತುತ್ತಾಗಿದ್ದರೆ ಪ್ರತಿದಿನ ಪೂಜೆ ಕೈಂಕರ್ಯಗಳನ್ನ ಮಾಡ್ತಾ ಜಪತಪಗಳನ್ನ ಮಾಡ್ತಾ ಇದ್ದಂತಹ ಪಕ್ಷದಲ್ಲೂ ಕೂಡ ಅದನ್ನ ರಕ್ಷಿಸ್ತಕ್ಕಂತಹ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಆ ದಿನದಲ್ಲಿ ಅವಶ್ಯವಾಗಿ ಪ್ರಾರಂಭದ ಮುಂಚಿತವಾಗಿ ಸಂಕಲ್ಪವನ್ನ ಕೈಗೊಂಡು ತೆಗೆದುಕೊಳ್ತಕ್ಕಂಥದ್ದು ಅಗತ್ಯ. ಪ್ರತಿದಿನ ನೀವು ಮಂತ್ರ ಜಪತಪಗಳನ್ನ ಮಾಡೋದಾದ್ರೂ ನಿಮ್ಮ ಮೇಲೆ ಯಾರಿಗಾದ್ರೂ ದೃಷ್ಟಿ ಇದೆ ಅಥವಾ ನಿಮ್ಮ ಕುಟುಂಬದ ಮೇಲೆ ಇತ್ತು, ಈ ಮನೆ ಪೀಳಿಗೆಗಳು ಉದ್ಧಾರ ಆಗ್ಬಾರ್ದು ಒಳ್ಳೇದಾಗ್ಬಾರ್ದು ಅಂತ ಇತ್ತು, ಮನುಷ್ಯ ವರ್ಗ ಆತ್ಮವರ್ಗ ಯಾವ್ದಾದ್ರು ಇತ್ತು, ಹಾಗಿದ್ದಾಗ ನಿಮಗೆ ಎಲ್ಲಿವರೆಗೆ ಯಾರು ನೋವು ಕೊಡೋರಿಲ್ಲೋ ಇರೋದಿಲ್ಲ, ನಿಮ್ಮ ಶಕ್ತಿಯನ್ನ ಕಿತ್ಕೊಳ್ಳೋರು ಇರೋದಿಲ್ಲ, ಆಗ ಅಲ್ಲಿವರೆಗೂ ಏನು ಸಮಸ್ಯೆ ಇರೋದಿಲ್ಲ. ಆದ್ರೆ ಈಗಿನ ಕಲಿಯುಗದ ಸ್ಥಿತಿಯಲ್ಲಿ ನನಗೆ ಕಾಣುವಂತೆ ಆತ್ಮಗಳಿಲ್ದೇ ಇರೋ ಮನೆಗಳೇ ಇಲ್ಲ, ಮ್ಯಾಕ್ಸಿಮಮ್ ಆತ್ಮಗಳು ಇಲ್ದೇ ಇರೋ ಜಾಗಗಳೇ ಇಲ್ಲ, ತಂತ್ರ ಮಂತ್ರಕ್ಕೆ ಒಳಗಾಗಿರ್ತಕ್ಕಂಥ ಮನುಷ್ಯರೇ ಇಲ್ಲ, ಒಳಗ ತಂತ್ರ ಮಂತ್ರಕ್ಕೆ ಒಳಗಾಗದಿದ್ದವರೇ ಇಲ್ಲ. ಮೊನ್ನೆ ನ್ಯೂಸ್ ನೋಡ್ತಾ ಇದ್ದೆ, ಸರ್ಕಾರವನ್ನ ಬೀಳಿಸೋದಿಕ್ಕೆ ಎಷ್ಟೆಷ್ಟು ಪ್ರಾಣಿಗಳನ್ನ ನಾನು ವಾಟ್ಸಪ್ ಗ್ರೂಪಲ್ಲೂ ಕೂಡ ಹಾಕಿದ್ದೆ, ಎಷ್ಟೆಷ್ಟು ಏನೇನೋ ಬಲಿ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಸ್ಟೇಟ್ಮೆಂಟ್ ಕೊಟ್ಟಿದ್ರು.
ಅಂದ್ರೆ ಏನು, ಯಾವ ವರ್ಗನೂ ಕೂಡ ತಾಂತ್ರಿಕ ಕಾರ್ಯಗಳನ್ನು ಮಾಡೋದು ಎಲ್ಲ ಪಕ್ಷದವ್ರು ಮಾಡ್ತಾರೆ, ಏನ್ ಮಾಡಲ್ಲ ಅಂತಲ್ಲ. ನಿಮ್ಗೆ ಗೊತ್ತಿಲ್ಲ, ಸಾಮಾನ್ಯ ಜನನೇ ಮಾಡೋದಿಲ್ಲ. ಅಧಿಕಾರ ವರ್ಗದಲ್ಲಿ ಇರ್ತಕ್ಕಂಥವ್ರು ಅಮಾವಾಸ್ಯೆ ಹುಣ್ಣಿಮೆ ಬಂತು ಅಂದ್ರೆ ಆಹಾ, ತಾಂತ್ರಿಕರಿಗಿರುವಷ್ಟು ಡಿಮ್ಯಾಂಡ್ ಮತ್ತಾರಿಗೂ ಇಲ್ಲ, ಅಷ್ಟು ಕಾರ್ಯಗಳನ್ನು ಮಾಡ್ತಾರೆ. ಹಾಗಿದ್ದಾಗ ಈ ತಾಂತ್ರಿಕ ವರ್ಗದಿಂದ ಮುಕ್ತ ಆಗಿರ್ತಕ್ಕಂಥ ಜನಗಳನ್ನ ಹುಡುಕೋದೇ ಕಷ್ಟ. ಹಾಗಿದ್ದಾಗ ಯಾರಿಗಾದ್ರೂ ಕೂಡ ನೀವು ಕಣ್ಣಿಗೆ ದು ಒಂದು ಕೆಟ್ಟ ದೃಷ್ಟಿಗೆ ತುತ್ತಾಗಿರ್ತೀರಿ. ಅದಕ್ಕೋಸ್ಕರ ನಿಮ್ಗೆ ಪ್ರೊಟೆಕ್ಟ್, ನಿಮ್ ನಿಮ್ಮ ಮೇಲೆ ಕಣ್ಣಿಟ್ಟಿರ್ಲಿ ಇಟ್ಟಿಲ್ದೇ ಇರ್ಲಿ, ದೇಹ ರೂಪದಲ್ಲೂ ಆತ್ಮರೂಪದಲ್ಲೂ. ನಾನೇ ಈಗ ಇಷ್ಟೊಂದು ಆಧ್ಯಾತ್ಮಿಕ ವಿಚಾರಗಳನ್ನ ಹೇಳ್ತೇನೆ, ನನಗೆ ಎಷ್ಟು ಚಾಲೆಂಜಸ್ ಇದೆ ಗೊತ್ತಾ ಆತ್ಮಗಳ ರೂಪದಲ್ಲಿ. ನಾನು ಸಕಾರಾತ್ಮಕ ವಾತಾವರಣವನ್ನ ಉಂಟು ಮಾಡ್ತೀನಿ, ನಮ್ಮ ನಕಾರಾತ್ಮಕ ಗುಂಪಿಗೆ ಆಯಾಗುತ್ತೆ. ಲಕ್ಷಾಂತರ ಕೋಟ್ಯಾಂತರ ಆತ್ಮಗಳಿದ್ದಾವ ನನ್ನ ಮೇಲೆ ದಾಳಿ ಮಾಡ್ಲಿಕ್ಕೆ. ಮನುಷ್ಯ ವರ್ಗನೂ ಕೂಡ ಅಷ್ಟೇ, ಈಗೇನು ಪ್ರಚಾರ ಇಲ್ಲ, ಪ್ರಸಾರ ಇಲ್ಲ. ಅಯ್ಯೋ ಇವರು ಸಕಾರಾತ್ಮಕವಾಗಿ ದೈವಿಕ ವಿಚಾರಗಳನ್ನ ಹರಡ್ತಾರೆ, ಆಚರಣೆ ಮಾಡ್ತಾರೆ ಅಂದ್ರೆ ಎಷ್ಟು ದೇಹವರ್ಗ ನನಗೆ ಎದುರಾಗ್ಬೋದು. I don't care. ದೇಹವರ್ಗಕ್ಕೂ ಆತ್ಮವರ್ಗಕ್ಕೂ ಹೆದರೋಳಲ್ಲ ನಾನು. ಧಾರ್ಮಿಕವಾಗಿರಬೇಕು, ಭಗವಂತನನ್ನು ಪ್ರಾರ್ಥನೆ ಮಾಡಬೇಕು ಮತ್ತು ಪ್ರತಿದಿನ ಸುರಕ್ಷಾ ಚಕ್ರದ ಸಂಕಲ್ಪವನ್ನು ಮಾಡ್ಕೋಬೇಕು. ದೈವಿಕ ಆಚರಣೆಯನ್ನು ಅವಶ್ಯವಾಗಿ ಯಾವಾಗ ನೀವು ಮಾಡ್ತೀರಾ, ಮಂತ್ರ ಜಪ ತಪ ಪೂಜೆ ಕೈಕರ್ಯಗಳನ್ನ ನೀವು ಮಾಡ್ತೀರಾ, ಅಂತಹ ಸಂದರ್ಭದಲ್ಲಿ ನಿಮ್ಮನ್ನ ಪ್ರೊಟೆಕ್ಟ್ ಮಾಡಿಕೊಳ್ಳುವ ನಿಮಿತ್ತ ನಾನು ಮೊದಲೇ ಹೇಳ್ದಂತೆ ನಿಮ್ಮ ದೇಹಕ್ಕೆ, ನಿಮ್ಮ ಬುದ್ಧಿಗೆ, ನಿಮ್ಮ ಬುದ್ಧಿ ಹಾಳಾದ್ರೆ ನಿಮ್ಮ ಅಸ್ತಿತ್ವವೇ ನಾಶ. ಅದು ವಶೀಕರಣ ಆಗುತ್ತೆ, ವಶೀಕರಣ ಮಾಡ್ಕೊಂಡಾಗ ವಶವಾಗಬಾರ್ದು. ಅದರಿಂದಾಗಿ ಪ್ರತಿದಿನ ಮಂತ್ರ ಜಪತಪಗಳನ್ನ ಮಾಡಿದ್ರು ಕೂಡ ನೀವು ಸಂಕಲ್ಪವನ್ನು ಮಾಡ್ಕೊಂಡು ನೋಡು, ನನಗೆ ಯಾವ್ಯಾವ ರೀತಿಯಾಗಿ ನನ್ನ ರಕ್ಷಿಸ್ಕೋಬೇಕು ಅಂತ ಗೊತ್ತಿಲ್ಲ. ನೀನು ಸರ್ವಂತರ್ಯಾಮಿ, ಸರ್ವಜ್ಞಾನವನ್ನು ಉಳ್ಳಂತಹ ಸರ್ವಜ್ಞ, ಸರ್ವಶಕ್ತಿ ನೀನು. ನನ್ನ ಎಲ್ಲಾ ರೀತಿಯಲ್ಲೂ ಕಾಪಾಡು, ನನ್ನ ಎಲ್ಲಾ ರೀತಿಯಲ್ಲೂ ರಕ್ಷಿಸು, ನನಗೆ ರಕ್ಷಾ ಕವಚವನ್ನು ನೀಡುವಂತ ಭಗವಂತನ ಪ್ರಾರ್ಥನೆ. ದುಷ್ಟ ಕಾರ್ಯಗಳನ್ನ ಮಾಡಿ ರಕ್ಷಣೆ ಕೇಳುವಾಗಿಲ್ಲ. ನಿಮ್ಮನ್ನ ನೀವು ಹೇಗೆ ಇಷ್ಟಪಡ್ತೀರೋ, ನಿಮ್ಮನ್ನ ನೀವು ಹೇಗೆ ಪ್ರೀತಿಸ್ತೀರೋ, ನಿಮ್ಮ ಒಳಿತಿಗೋಸ್ಕರ ನೀವು ಹೇಗೆ ಶ್ರಮ ಪಡ್ತೀರೋ, ಆಗ ಅನ್ಯರಿಗೂ ಕೂಡ ಅದೇ ರೀತಿಯಾಗಿರ್. ನೀವು ಅವ್ರಿಗೆ ಒಳ್ಳೇದ್ ಮಾಡಿದ್ರು ಪರವಾಗಿಲ್ಲ, ಕೆಟ್ಟದ್ದಂತೂ ಮಾಡ್ಲಿಕ್ಕೆ ಹೋಗ್ಬೇಡಿ. ಒಬ್ರು ಒಬ್ರಿಗೆ ಇನ್ನೊಬ್ರಿಗೆ ಕೆಟ್ಟದ್ ಮಾಡ್ಲಿಲ್ಲ ಅಂದ್ರೆ ತೊಂದರೆ ಕೊಡ್ತಕ್ಕಂಥವ್ರು ಇಡೀ ಜಗತ್ತಲ್ಲಿ ಯಾರು ಇರೋದಿಲ್ಲ. ಹಾಗಾಗಿ ಇನ್ನೊಬ್ರಿಗೆ ಹಾನಿಯನ್ನು ಮಾಡಿ ನನಗೆ ಮಾತ್ರ ಪ್ರೊಟೆಕ್ಟ್ ಮಾಡುವಂತ ಯಾವ ಕಾರಣಕ್ಕೂ ಕೇಳಬೇಡಿ. ಭಗವಂತನಿಂದ ವರ ಸಿಗೋದಿಲ್ಲ, ಪ್ರಾರ್ಥನೆ ಕೇಳೋದಿಲ್ಲ, ಫಲ ಸಿಗೋದಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಸಿಗೋದಿಲ್ಲ. ನೀವು ಧರ್ಮದಿಂದಿದ್ದು ನಿಮಗೆ ಅನ್ಯಾಯದಿಂದ ಯಾರಾದ್ರೂ ತೊಂದರೆ ಕೊಡ್ತಕ್ಕಂಥವರಿದ್ದರೆ ಆಗ ಸಂಕಲ್ಪವನ್ನ ಮಾಡಿ, ಸಂಕಲ್ಪ ಮಾಡಿದ್ರು ಇಷ್ಟು ಕೇಳಿ ನೋಡು, ನನ್ನನ್ನು ಎಲ್ಲಾ ರೀತಿಯಲ್ಲೂ ಕಾಪಾಡು, ನನಗೆ ಎಲ್ಲಾ ರೀತಿಯಲ್ಲೂ ರಕ್ಷಣೆ ಕೊಡು, ನಾನು ಕೇಳ್ಕೊಳ್ಳೋಕ್ಕೂ ಬರೋದಿಲ್ಲ, ಇಷ್ಟು ಕೇಳಿ ಸಾಕು. ಭಗವಂತ ನಿಮ್ಮ ಸುತ್ತ ಸುರಕ್ಷಾ ಚಕ್ರ ಯಾವ ರೀತಿ ಬೇಗ ಆ ರೀತಿಯಾಗಿ ರಚನೆ ಮಾಡ್ತಾನೆ, ಯಾವ ಕಾಲಕ್ಕೆ ಬೇಕು ಆ ರೀತಿಯಾಗಿ ಕಾಲಕ್ಕೆ ಮಾಡ್ತಾನೆ, ಯಾವ ರೀತಿಯಾಗಿ ನಿಮ್ಮನ್ನ ಕಲ್ಲನ್ನು ತಗೊಂಡೋಗಿ ಶಿಲೆಯನ್ನಾಗಿ ಮಾಡ್ಬೇಕು ಮಾಡ್ತಾರೆ.
ನಿಮ್ಮನ್ನ ಒಂದು ಯಾವ ಸುಂದರವಾದಂಥ ಶಕ್ತಿಯನ್ನಾಗಿ ಮಾಡ್ತಾರೆ. ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ. ಒಬ್ಬರು ಮತ್ತೊಬ್ಬರ ಹಕ್ಕನ್ನ ಕಸೀಲಿಕ್ಕೆ, ಒಬ್ಬರ ಶಕ್ತಿಯನ್ನ ಕದೀಲಿಕ್ಕೆ ಯಾವುದೇ ರೀತಿಯಾಗಿ ಕೂಡ ಅವಕಾಶ ಇರೋದಿಲ್ಲ. ಪ್ರಕೃತಿಯಲ್ಲಿ ಸಮಾನ ಶಕ್ತಿ, ಸಮಾನ ಅವಕಾಶ ಪ್ರತಿಯೊಂದು ಆತ್ಮಗಳಿಗೂ. ದೇಹ ಉಳ್ಳಂತಹದ್ದು, ದೇಹ ಇಲ್ಲದಿರ್ತಕ್ಕಂಥದ್ದು, ಪ್ರಾಣಿಗಳು, ಪಕ್ಷಿಗಳು, ಜೀವ, ಜಲ, ಚರ ಎಲ್ಲವೂ ಕೂಡ ಕಶ್ಯಪ ಮಹಾರಾಜರ ಸಂತಾನ. ದುಷ್ಟರು, ದುಷ್ಟರು, ರಾಕ್ಷಸರು, ದೈತ್ಯರು, ದೈತ್ಯ ಬುದ್ಧಿಯವರು ಎಲ್ಲರೂ ಕೂಡ ಕಶ್ಯಪ ಮಹಾರಾಜ ಬ್ರಹ್ಮ, ಬ್ರಹ್ಮನ ಅಂಶ. ಹಾಗಾಗಿ ಗುಣಗಳೇನಿದೆ ಅದು ಬದಲಾಗುತ್ತೆ, ಕೆಟ್ಟದ್ದೇನಿದೆ ನಾಶವಾಗುತ್ತೆ. ಅಂತಹ ಸಂದರ್ಭದಲ್ಲಿ ಯಾರು ಯಾರಿಗೂ ಕೂಡ ತೊಂದರೆ ಕೊಡ್ತಕ್ಕಂತಹ, ಬಾಧೆಯನ್ನು ಕೊಡ್ತಕ್ಕಂತಹ ಅವಕಾಶ, ಹಕ್ಕು ಇರೋದಿಲ್ಲ. ಆ ಸಂದರ್ಭದಲ್ಲಿ ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೋಬೇಕು. ನಿಮ್ಮ ಮಂತ್ರವನ್ನ ಬೇರೆಯವರು ಕಸಿಬಾರ್ದು, ಕದೀಬಾರ್ದು, ಹಾನಿ ಉಂಟು ಮಾಡಬಾರ್ದು. ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳಿ. ಜೊತೆಗೆ ಹೇಳಿ, ಅನ್ಯಾಯದಿಂದ ಆಕ್ರಮಣ ಮಾಡ್ತಕ್ಕಂಥವನು ಕೂಡ ನಾಶವಾಗಲಿ ಅಂತ ಕೇಳಿ. ದುಷ್ಟತೆ ಎಂಬತಕ್ಕಂಥದ್ದು ಬೇರು ಸಹಿತ ನಷ್ಟವಾಗಬೇಕು, ಅದೇ ಧರ್ಮ. ಯಾಕೆಂದ್ರೆ ಪ್ರಕೃತಿಯಲ್ಲಿ ಸಕಾರಾತ್ಮಕತೆ ಮಾತ್ರ. ಹಗಲಿದ್ದಲ್ಲಿ ಕತ್ತಲು ಇದೆ ಅಂತ ವಾದ ಮಾಡ್ಬೇಕು, ಖಂಡಿತ ಬ್ಯಾಲೆನ್ಸ್ಗೋಸ್ಕರ ಅವಶ್ಯವಾಗಿದೆ. ಹಾಗಂದ ಮಾತ್ರಕ್ಕೆ ಮನುಷ್ಯನಲ್ಲಿ ಕೆಟ್ಟ ಗುಣಗಳನ್ನ, ಕೆಟ್ಟ ಲಕ್ಷಣಗಳನ್ನ, ಹಾನಿಕಾರಕ ಪ್ರವೃತ್ತಿಯನ್ನು ಬಳಸ್ಕೋಬೇಕು ಎಂತಕ್ಕಂಥ ಯಾವ ನಿಯಮ ಕೂಡ ಇಲ್ಲ. ಭಗವಂತನ ಲೀಲೆ, ಭಗವಂತನ ರಚನೆ. ಈಗ ನೀವೇ ನೋಡಿದ್ರು, ದಾನವಕುಲ ದೇವಕುಲ ಎರಡನ್ನೂ ಕೂಡ ದೈವಶಕ್ತಿಯ ನಿರ್ಮಾಣ ಮಾಡ್ಯಾರ. ಅದಕ್ಕೆ ಬೇಡ ಅಂದಮೇಲೆ ದೈತ್ಯಕುಲ ಯಾಕೆ ನಿರ್ಮಾಣ ಮಾಡ್ಬೇಕು ಎಂಬತಕ್ಕಂಥ ಪ್ರಶ್ನೆ ಹೇಳುತ್ತೆ ಅಲ್ವಾ? ಯಾವುದೋ ಒಂದು ಕಾರಣವಶಾತ್ ಲೀಲೆಯ ಅನುಸಾರವಾಗಿ ರಚನೆ ಆಗಿದೆ. ಹಾಗಾಗಿ ಆ ಒಂದು ಸ್ಥಿತಿಗತಿಗಳೇನಿರುತ್ತೆ ದೈವ ಲೀಲೆ. ಆದ್ರೆ ಒಬ್ಬರು ಮತ್ತೊಬ್ಬರಿಗೆ ಹಾನಿಯನ್ನು ಕೊಡ್ತಕ್ಕಂತಹ ವಿಭಾಗಕ್ಕೆ ಯಾರು ಕೂಡ ಸಾಗಬಾರದು. ಕರ್ಮಗಳು, ಆಚರಣೆಗಳು ಸಕಾರಾತ್ಮಕವಾಗಿರಲಿ. ಇನ್ನೊಬ್ಬರಿಗೆ ತೊಂದರೆಯನ್ನ ಕೊಡ್ತಕ್ಕಂಥದ್ದು ಇಲ್ದಿದ್ದಾಗ ನೀವು ಕೇಳದಿದ್ದರೂ ನಿಮ್ಮ ಸುತ್ತ ಸುರಕ್ಷಾ ಚಕ್ರ ನಿರ್ಮಾಣ ಆಗುತ್ತೆ. ನಿಮ್ಮ ಮಂತ್ರ ಜಪ ತಪ ನಿಮ್ಮ ಪಾಲಿಗೆ ಉಳಿಯುತ್ತೆ. ನಿಮ್ಮ ಮಂತ್ರ ಶಕ್ತಿ ನಿಮಗೆ ದೈವಿಕ ಶಕ್ತಿಯಾಗಿ ಪರಿವರ್ತಿತವಾಗುತ್ತೆ. ನೀವು ಕೇಳದಿದ್ರೂ ನಿಮ್ಮ ರಕ್ಷಣೆ ಆಗುತ್ತೆ. ನಿಮ್ಮ ಶಕ್ತಿಯನ್ನು ಯಾರೂ ಕೂಡ ಹಾಗೆ ಕದೀಲಿಕ್ಕೆ ಆಗೋದಿಲ್ಲ. ನನ್ನನ್ನು ಎಷ್ಟು ಜನ ನೀವು ನೋಡೋದಿಲ್ಲ. ಒಂದು ಫೋಟೋ ಇಟ್ಕೊಂಡು ತಂತ್ರ ಮಾಡ್ಬೋದು. ಇತ್ತೀಚಿನ ಫೋಟೋ, ಈಗ ನಾನು ಲೈವಲ್ಲಿ ಇದ್ದೇನೆ, ನಂದೇ ಒಂದು ಫೋಟೋ ಇಟ್ಕೊಂಡು ವಶೀಕರಣ ಇತ್ಯಾದಿ ಏನಾದ್ರು ನನ್ನನ್ನು ವಶಕ್ಕೆ ತಗೊಳ್ಳೋದು ಇಂಥ ಕಾರ್ಯಗಳೆಲ್ಲ ಕೂಡ ಮಾಡ್ಬೋದು. ಆಗತ್ತಾ? ಆಗೋದಿಲ್ಲ. ಕಾರಣ, ದೈವಿಕ ಶಕ್ತಿಯಿಂದ ಇದ್ದಂತಹ ಪಕ್ಷದಲ್ಲಿ ದುಷ್ಟ ಕಾರ್ಯವನ್ನು ಮಾಡ್ಲಿಕ್ಕೆ ಆಗೋದಿಲ್ಲ. ಆ ರೀತಿಯಾಗಿ ಮಾಡ್ತಿದ್ದಂತಹ ಸಂದರ್ಭದಲ್ಲಿ ದೈವಿಕ ಸಿದ್ಧ ಇದ್ದಂತಹ ಪಕ್ಷದಲ್ಲಿ ಈ ರೀತಿಯಾದ ಕಾರ್ಯಾವಳಿಗಳು ನಡೀತಾ ಇದೆ ಅಂತ ಗೊತ್ತಾಗುತ್ತೆ. ಅದಕ್ಕೆ ಬಾಧೆಗಳೂ ಆಗ್ತಾವೆ, ಅಡೆತಡೆಗಳು ಆಗ್ತವೆ, ಹಾನಿಯೂ ಆಗುತ್ತೆ. ಈ ರೀತಿಯಾಗಿ ನಿಮ್ಮನ್ನ ನೀವು ಧಾರ್ಮಿಕವಾಗಿ ದೈವಿಕ ಶಕ್ತಿಯಾಗಿ ನಿರ್ಮಾಣ ಮಾಡ್ಕೊಳ್ಳಿ. ಆಗ ಪ್ರೊಟೆಕ್ಷನ್ ಎಂಬತಕ್ಕಂಥದ್ದು ನೀವು ಕೇಳದೆ ಕೇಳದೇನೆ ನಿರ್ಮಾಣ ಆಗುತ್ತೆ. ಒಂದ್ ವೇಳೆ ಕೇಳ್ಕೋಬೇಕಾ, ಅವಶ್ಯವಾಗಿ ಪ್ರಾರ್ಥನೆ ಮಾಡಿ ಭಗವಂತನನ್ನ. ಭಗವಂತನಿಗೆ ಎಲ್ಲರಿಗೂ ಮಕ್ಕಳು ಹೀಗೆ ಇಟ್ಕೊಂಡಿದೆ, ಎಲ್ಲರನ್ನು ಎಲ್ಲೂ ಹೋಗ್ಲಿಕ್ಕೆ ಬಿಡೋದಿಲ್ಲ. ಭೂಮಿ ನೋಡಿ, ಭೂಮಿನ ತಪ್ಪಿಸ್ಕೋಗಿ ನೋಡೋಣ, ಯಾರು ತಪ್ಪಿಸ್ಕೋಕಾಗುತ್ತೆ ಅಂತ ದಮ್ಮಿದ್ಯೇನು? ಯಾವ ಇದಕ್ಕೆ ಹೋಗೋದಾದ್ರೂ ಭಗವಂತನೇ ಪ್ರಾರ್ಥನೆ ಮಾಡ್ಕೋ, ನನಗೆ ಅದರಲ್ಲಿ ಸಫಲತೆ ಕೊಡು, ನನಗೂ ಆ ಉಡಾವಣೆಯಲ್ಲಿ ನನಗೆ ಸಫ ಸಫಲತೆ ಕೊಡು, ನೋಡಿ ನೀನು ಸಫಲತೆ ಕೊಡ್ದು ನಾನು ವಿಫಲನಾಗ್ಬಿಡ್ತಾನೆ ನೋಡು. ಕೈ ಭಗವಂತನನ್ನೇ ಕೇಳ್ಬೇಕು, ಅದು ಅನುಮತಿ ಕೊಡಬೇಕು, ಮೇಲೆ ಹಾರಬೇಕು. ಅಲ್ಲಿವರೆಗೂ ಎಲ್ಲರನ್ನೂ ಹೀಗೆ ಇಟ್ಕೊಂಡಿದ್ದೆ. ಭೂಮಿಯಿಂದ ಯಾವನೂ ಓಡಾಡ್ಲಿಕ್ಕಾಗೋದಿಲ್ಲ, ಹೋಗ ಓಡ್ಲಿಕ್ಕೂ ಆಗೋದಿಲ್ಲ, ತಪ್ಪಿಸ್ಕೊಳ್ಳಿಕ್ಕೂ ಆಗೋದಿಲ್ಲ, ಆತ್ಮರೂಪದಲ್ಲೂ ಆಗೋದಿಲ್ಲ, ದೇಹ ರೂಪದಲ್ಲೂ ಆಗೋದಿಲ್ಲ. ಆತ್ಮಗಳಿಗೂ ಕೂಡ ಇಷ್ಟೇ ಶಕ್ತಿ ಇದ್ರೆ ಇಷ್ಟೇ ಎತ್ತರ ಹಾರಕ್ಕಾಗೋದು, ಇಷ್ಟೇ ದೂರ ಹೋಗೋಕ್ಕಾಗೋದು. ಅದಕ್ಕೆ ಎಷ್ಟು ಪಾಪಕರ್ಮಗಳನ್ನು ಮಾಡ್ಕೊಂಡಿದ್ದ ಅವು ಭೂಮಿ ಮೇಲೆ ಆ ಅಲ್ದಾಡ್ತಿದ್ದಾರೆ, ದೇಹಗಳನ್ನು ಹುಡುಕ್ತಾರೆ, ಆಹಾರಕ್ಕೋಸ್ಕರ, ಅನ್ನಕ್ಕೋಸ್ಕರ, ನೀರಿಗೋಸ್ಕರ, ನೆರಳಿಗೋಸ್ಕರ. ಭಗವಂತನ ಮೀರಿ ನಡಿಲಿಕ್ಕಾಗೋದಿಲ್ಲ. ಪ್ರಾರ್ಥನೆ ಮಾಡಿ ಹೀಗೆ ಭಗವಂತನನ್ನ ಕೇಳಿ ನನ್ನನ್ನು ರಕ್ಷಣೆ ಮಾಡುವಂತ ಧರ್ಮದಿಂದ ಇರಿ, ಇನ್ನೊಬ್ಬರಿಗೆ ಹಾನಿಯನ್ನು ಉಂಟು ಮಾಡಬೇಡಿ. ನಿಮ್ಮ ಅನುಕೂಲವನ್ನ ನೀವೇನ್ ಮಾಡ್ಕೋಬೇಕು, ನಿಮ್ಮ ಆತ್ಮ ಕಲ್ಯಾಣಕ್ಕೆ ನೀವೇನ್ ಮಾಡ್ಕೋಬೇಕು, ಈ ಜೀವನವನ್ನು ಸುಂದರ ಮಾಡ್ಕೊಳ್ಳೋಕೆ ಏನ್ ಮಾಡ್ಕೋಬೇಕು, ಅದನ್ನ ನಿಷ್ಠೆಯಿಂದ ಪ್ರಯತ್ನವನ್ನು ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ ಮನೆ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡ್ಕೊಂಡು ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದರ ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ನೀವು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ವ್ಯವಸ್ಥೆಗಳಲ್ಲಿ ಹಾಕೋಬಹುದು. ಹಾಗೆಯೇ ಎರಡು ರೀತಿಯಾಗಿ ಆಯಿಲ್ ಇದೆ ಆತ್ಮ ಸಮಸ್ಯೆ ನಿವಾರಣೆಗೆ, ಎರಡು ರೀತಿ ಪೌಡರ್ ಇದೆ ಆತ್ಮ ಸಮಸ್ಯೆ ನಿವಾರಣೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಮ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮತ್ತು ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಬೇರೆ ಬೇರೆ ವಿಷಯಗಳಿಗೆ ಬೇರೆ ಬೇರೆ ರೀತಿಯಾದಂಥ ಕನ್ಸಲ್ಟೇಷನ್ ಚಾರ್ಜಸ್ ಇರುತ್ತೆ. ಇದನ್ನು ಗಮನಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.